ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಶೇಂಗಾ ಉಂಡಿ ಕಟ್ಟೀವ್ರಿ. ಶೇಂಗಾ ಉಂಡಿ ಹೆಂಗೆ ಕಟ್ಟೋದು ಅನ್ನೋದು ಇಲ್ಲೇ ನೋಡ್ಕೊಂಡು ಬರ್ನು ಬರ್ರಿ. ನೋಡ್ರಿ, ಈಗ ಇಲ್ಲೇ ಶೇಂಗಾ ಒಂದು ಕಪ್ಪ ಶೇಂಗಾ ತಗೊಂಡಿವ್ರಿ. ನೋಡ್ರಿ, ಈ ರೀತಿ ಪಾತ್ರೆ ಇತ್ತಂದ್ರ ಇದ್ರೊಳಗೆ ಹುರ್ಕೊಂಡ್ರ ಭಾಳ ಚಂದ ಹುರಿತಾವ್ರಿ ಅವು. ಶೇಂಗಾ ಉರಿ ಅಗ್ದಿ ಸ್ಲೋ ಇಡುದ್ರಿ, ಸಣ್ಣ ಇಟ್ಟು ಕೇಸಿಂದ ಬಳತಾನ ಹುರಿದ್ರಿ. ಶೇಂಗಾ ಹೊತ್ತಂಗೂ ಇಲ್ರಿ, ಮತ್ತು ಅಷ್ಟು ಚಂದ ಪಕಳಿ ಉಚ್ಚಿ ಬರ್ತಾವ್ರಿ. ಜೋರ್ ಉರಿ ಇಟ್ಟ ಯಾವುದು ಹುರಿಬಾರ್ದ್ರಿ, ಮ್ಯಾಲ ಹುರ್ದಂಗ ಕಾಣ್ತಾವು, ಮತ್ತು ಒಳಗೇನತಿ ಶೇಂಗಾ ಸೊಟ್ಟಿ ಉಚ್ಚಂಗಿಲ್ರಿ. ಅದು ಅಗ್ದಿ ಉರಿ ಸ್ಲೋ ಇಟ್ಟು ಇಂಥ ಪಾತ್ರೆ ಇತ್ತಂದ್ರ ಅದ್ರ ಒಳಗೆ ಹುರಿರಿ. ನೋಡ್ರಿ, ಇಲ್ಲಿ ಹುರಿದ್ ನಾವು ತೋರ್ಸಾತ್ತೀವು. ಇವ್ರೊಳಗೆ ಶೇಂಗಾ ಭಾಳ ಚಂದ ಅಂದ್ರ ಭಾಳ ಚಂದ ಹುರಿತಾವ್ರಿ. ನೋಡ್ರಿ, ಈಗ ಇಲ್ಲೇ ಅವ ಆರ್ಯಾವು ಪೂರ್ತಿ ಮರದಾಗ ಹಾಕೊಂಡದೀವಿ ನಾವಿಲ್ಲಿ. ಯಾವ ರೀತಿ ಸೊಟ್ಟಿ ಉಸ್ತಾವ ಅನ್ನೋದು ಇಲ್ಲಿ ತೋರಿಸ್ತೀವಿ ನೋಡ್ರಿ. ಈಗ ನಾವು ಈಗಾಗಲೇ Ammana aduge ಚಾಲನ್ಕ ಉಂಡಿಗಳ ಹಾಕಾಕತ್ತೀವ್ರಿ. ನಾಗರ ಪಂಚಮಿ ರೆಸಿಪಿ ನೋಡ್ರಿ. ಈಗ ಈ ರೀತಿ ಒಂದು ಸ್ವಲ್ಪ ಕೈ ಆಡಿಸ್ಬಿಟ್ರೆ ಸಾಕ್ರಿ, ಅಷ್ಟು ಚಂದ ಸೊಟ್ಟೆಲ್ಲ ಪೂರ್ಣ ಉಚ್ಚಿ ಬರ್ತತ್ರಿ ಶೇಂಗಾದ ಮ್ಯಾಗಿಂದ. ಈಗ ನೋಡ್ರಿ, ಇಲ್ಲೇ ಒಂದು ಕಪ್ಪ ಶೇಂಗಾ ಅದಾವ್ರಿ. ಇಲ್ಲೇ ಒಂದು ಕಪ್ಪ ಬೆಲ್ಲ ಹಾಕಿವ್ರಿ. ಬೆಲ್ಲ ಸ್ವೀಟ ಕಡಿಮೆ ತಿಂತಿದ್ರಿ ಅಂದ್ರೆ ಸ್ವಲ್ಪ ತೆಗೀರಿ ಅದ್ರೊಳಗೆ ಬೆಲ್ಲ. ನಮ್ಮಲ್ಲೇ ಸ್ವೀಟ್ ತಿಂತಾರ ನಾನು ಹಾಕಿದೀವ್ರಿ ನಾವು. ನೋಡ್ರಿ, ಒಟ್ಟ ಬೆಲ್ಲ ತೊಯ್ಯೋ ಅಷ್ಟು ನೀರು ಹಾಕಿ ಬಿಡುದ್ರಿ, ಜಾಸ್ತಿ ಹಾಕಂಗಿಲ್ರಿ. ಮತ್ತು ನೋಡ್ರಿ, ಇದು ಬೆಲ್ಲ ಪೂರ್ತಿ ಕೆಂಪು ಮುಡಿ ಮೇಲೆ ಐತ್ರಿ. ಇದು ಒಂದು ಸ್ವಲ್ಪ ಕಡ್ಡಿ ಕಸರ ಇತ್ತಂದ್ರ ಒಂದಿಟ ಬೆಲ್ಲ ಕರಗಿದ ಗುಪ್ಲೆ ಸೋಸ್ಕೊಂಡ್ ಕೇಸಿಂದ ಪಾಕ್ ಮಾಡಾಕ ಇಟ್ಕೋರಿ. ನಮ್ದು ಪೂರ್ತಿ ಇದು ಬೆಲ್ಲ ಅಗ್ದಿ ಕ್ಲೀನ್ ಐತಿ ಅನ್ನನ ನಾವೇನು ಸೋಸಿಲ್ಲ. ನೋಡ್ರಿ, ಈ ರೀತಿ ಕಳ ಕಳ ಕುದಿಯಾಕತ್ತಿಂದ ತಗೊಂಡು ಈ ರೀತಿ ನೀರಾಗ ಬಿಡುದ್ರಿ. ಪಾಕ ನೋಡುದಂದ್ರನ ಟೆಕ್ನಿಕ್ ಇದ ನೋಡ್ರಿ. ಏನ್ ಬರ್ಲಾರ್ದವ್ರ ಸಹಿತ ಉಂಡಿ ಕಟ್ತಾರ್ರಿ. ಆ ರೀತಿ ನೀರ್ ಒಳಗ ಗಟ್ಟಿಯಾಗಿ ಬಿಡ್ತಂದ್ರ ತೆಗೆದು ಬಿಡುದ್ರಿ ಅದು. ನಾವೀಗ ತೆಗ್ದಿದೀವ್ರಿ. ಈಗ ನೋಡ್ರಿ, ಶೇಂಗಾ ಸುರುವಿದ್ವಿ ಅಲ್ಲಿ. ಶೇಂಗಾ ಸುರಿವಿ ಕೇಸಿಂದ ಇವ್ರ ಏನಪ್ಪ ಬೆಲ್ಲನ ಹಾಕ್ಯಾರು ಶೇಂಗಾನ ಕಡಿಮೆ ಇದಾವ ಅನ್ಕೋಬೇಡ್ರಿ. ಬೆಲ್ಲ ಕೆಂಪ್ ಇದ್ದಕ್ಕ ಶೇಂಗಾದ ಪಕ್ಕಳಿ ಜಾಸ್ತಿ ಕಾಣ್ವಲ್ತ್ರಿ ಅದು. ಶೇಂಗಾ ಇದ್ರೊಳಗ ಉಂಡಿ ಒಳಗ ಕರೆಕ್ಟ್ ಹಾಕಿವ್ರಿ ನಾವೆಲ್ಲ. ನೋಡ್ರಿ, ಈಗ ಇಲ್ಲೇ ಈ ರೀತಿ ಆದಿಂದ ಬೇಕಾದ್ರ ಒಂದ್ ಚಮಚೆ ತುಪ್ಪ ಹಾಕೋರಿ, ಇಲ್ಪ ಅಂದ್ರ ಬಿಟ್ಟು ಬಿಡ್ರಿ, ಹಾಕಬೇಕತ್ತೇನಿಲ್ಲ. ಇಲ್ಲೇ ಯಾಲಕ್ಕಿ ಹಾಕಿದೀವಿ ನೋಡ್ರಿ, ಸಣ್ಣಗೆ ಜಜ್ಜಿ ಇಟ್ಕೊಂಡಿದ್ದೀವಿ ನೋಡ್ರಿ. ಈ ರೀತಿ ಒಂದ್ ಸ್ವಲ್ಪ ತಿರುವಾಡಿದ್ದಿಂದ ಉಂಡಿ ಕಟ್ಟಕ್ಕೆ ಚಾಲು ಮಾಡೋದ್ರಿ. ಇಲ್ಪ ಇದೇನು ಒಂದು ನಾಲ್ಕು ಉಂಡಿ ಕಟ್ಟೋಟಾಗೆ ಇದೇನು ಗಚ್ಚ ಕುಚ್ಚ ಅಂತ ಹೇಳಿ ಹೆದರಾಕ್ ಹೋಗ್ಬೇಡ್ರಿ. ಮತ್ತೊಂದು ಸ್ವಲ್ಪ ಎಲ್ಲ ಬಿಸಿ ಮಾಡ್ಕೋದ್ರಿ. ಬಿಸಿ ಮಾಡ್ಕೋತಂದ್ರ ಉರಿ ಸಣ್ಣ ಇಟ್ಟ ಬಿಸಿ ಮಾಡ್ಕೋದ್ರಿ. ಮತ್ತು ಪೂರ್ತಿ ಮಿದು ಆಕತಿ, ಮತ್ತೆ ಕಟ್ಟಕ್ಕೆ ಚಾಲು ಮಾಡೋದ್ರಿ. ಇಷ್ಟ ರೀ ಇದ್ರ ಪ್ಲ್ಯಾನ್ ಅಂದ್ರ ಉಂಡಿ ಕಟ್ಟೋದನ ಇಷ್ಟ ಇರ್ತೈತ್ರಿ ಇದು. ಯಾವುದು ಹೆದರು ಅವಶ್ಯಕತೆ ಇಲ್ರಿ. ನೋಡ್ರಿ ಈಗ ಇಷ್ಟು ಗಟ್ಟಿ ಆಗೈತೆ ಅಂದ್ರೂ ಈಗ ಕಟ್ಟಾಕ್ ಹತ್ತಿಂದ ಮತ್ತೊಂದು ಸ್ವಲ್ಪ ಬಿಸಿ ಮಾಡ್ಕೋದ್ರಿ ಅದನ್ನ. ಈಗ ನೋಡ್ರಿ ಇಲ್ಲೇ ಕಟ್ಟು ತೋರ್ಸಾತ್ತೀವಿ. ಈ ರೀತಿ ನಿಮಗೆ ದೊಡ್ಡ ಬೇಕಾದ್ರೆ ದೊಡ್ಡ ಕಟ್ಬೋದ್ರಿ, ಸಣ್ಣ ಬೇಕಾದ್ರೆ ಸಣ್ಣ ಕಟ್ಬೋದು. ಶೇಂಗಾ ಕಾಳು ಎಷ್ಟು ತೊಗೊಂಡಿರ್ತೀವಿ ಅಷ್ಟು. ಈಗಂತೂ ಕೆ ಜಿ ಗಂಟ್ಲೆ ಶೇಂಗಾ ತರ್ತೀರಿ, ಇಲ್ಲ ಕಿಲೋ ಗಂಟ್ಲೆ ಬೆಲ್ಲ ಇರ್ತೈತ್ರಿ. ಅದ್ರ ಸಮಾನ ನಮಗೆ ಬ್ಯಾಡಪ್ಪ ಭಾಳ ಸ್ವೀಟ್ ಅಂದ್ರೆ ಒಂದು ಸ್ವಲ್ಪ ತೆಗೆದು ಬಿಡುದ್ರಿ. ನಾವು ಒಟ್ಟ ಕರೆಕ್ಟ್ ಹಂಗೆ ಒಟ್ಟ ಒಂದೊಂದು ಕಪ್ಪಿನ ತೋರ್ಸಿದೀವ್ರಿ. ಈಗ ನೋಡ್ರಿ ಈ ರೀತಿ ಸಣ್ಣ ಬೇಕಾದ್ರೆ ಸಣ್ಣನು ಕಟ್ಬೋದ್ರಿ, ಬ್ಯಾಡಪ್ಪ ನಮಗೆ ದೊಡ್ಡ ದೊಡ್ಡನ ಇರ್ಲಿ ಅಂದ್ರೆ ದೊಡ್ಡ ಕಟ್ಬೋದ್ರಿ. ನಮ್ಮ ಪ್ರಮಾಣ ತಕ್ಕಂಗೆ ಕಟ್ಬೋದ್ರಿ. ಒಟ್ಟ ಎಷ್ಟು ಬೇಕನ್ನೋದು ನೋಡ್ಕೊಂಡ. ಉಂಡೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ, ಆನು ಕರೆಕ್ಟ್ ಐತ್ರಿ. ಈ ರೀತಿ ಮಾಡ್ಕೊಂಡ್ರಿ ಅಂದ್ರೆ ಉಂಡಿ ದಾವತಿಲ್ದ ಬರ್ತಾವ್ರಿ. ನೋಡ್ರಿ ಈಗ ಆ ಬೆಲ್ಲ ಕೆಂಪಿದ್ದದಸಿಂದ ಶೇಂಗಾದ ಬ್ಯಾಳಿ ಕಾಣುವಲ್ರಿ ಅವು. ನೋಡ್ರಿ ಈಗ ಎಲ್ಲ ಮಾಡಿದಂಥ ಉಂಡಿ ತಂದ ಇಲ್ಲೇ ಸರ್ವ್ ಮಾಡಾಕತ್ತೀವ್ರಿ. ನೋಡ್ರಿ ಈಗ ನಾವು ಮಾಡುವಂಥ ಇದು ಉಂಡಿ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು Ammana aduge ಚಾನಲ್ದಾಗ ಇನ್ನೂ ಇನ್ನೂ ರೆಸಿಪಿ ಹಾಕ್ತೀವ್ರಿ, ನೋಡ್ಕೋತಾ ಇರ್ರಿ. ಎಲ್ಲರಿಗೂ ನಮಸ್ಕಾರ.